ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತಾಡೋದು ಒಂದು ಅಚ್ಚರಿ ಹುಟ್ಟಿಸುವ ಸತ್ಯಕತೆ ಬಗ್ಗೆ. ಹಿಮ ಗೋಪಾಲ್ ಸ್ವಾಮಿ ಬೆಟ್ಟದಲ್ಲಿ ಪ್ರತಿದಿನ ದೇವಸ್ಥಾನದ ಕಡೆಗೆ ಬರುವ ಆನೆ ಬಗ್ಗೆ. Mysore ಜಿಲ್ಲೆಯ ಹಿಮ ಗೋಪಾಲಸ್ವಾಮಿ ಬೆಟ್ಟ ಬಂಡೀಪುರ ರಾಷ್ಟ್ರೀಯ ಉದ್ಯಾನದ ಹತ್ತಿರದಲ್ಲಿರುವ ಈ ಸ್ಥಳ ಸೌಂದರ್ಯ, ಮಂಜು, ದೇವರ ಶಾಂತಿ ಹಾಗೂ ವನ್ಯಜೀವಿಗಳಿಂದ ಪ್ರಸಿದ್ಧಿಯಾಗಿದೆ. ಆನೆ ಪ್ರತಿದಿನ ದೇವಸ್ಥಾನದ ಕಡೆಗೆ ಬರ್ತದೆ. ಕೆಲವರು ಇದನ್ನು ದೇವರ ಕೃಪೆ ಅಂತ ಹೇಳ್ತಾರೆ, ಇನ್ನು ಕೆಲವರು ಅದು ನಿತ್ಯದ ಹಾದಿಯಾಗಿದೆ ಅಂತ ಹೇಳ್ತಾರೆ. ಆದರೆ ಅಚ್ಚರಿ ಏನಂದ್ರೆ, ಆನೆ ಯಾವತ್ತೂ ಯಾರಿಗೂ ಅಪಾಯ ಮಾಡೋದಿಲ್ಲ. ದೇವಸ್ಥಾನದ ಬಾಗಿಲಿನ ಹತ್ತಿರ ನಿಂತು ಸ್ವಲ್ಪ ಹೊತ್ತು ತಲೆಬಾಗುವಂತೆ ನಿಂತು ಹೋಗ್ತದೆ. ಸ್ಥಳೀಯರು, ಭಕ್ತರು ಈ ಆನೆಯನ್ನು ಗೋಪಾಲ್ ಸ್ವಾಮಿ ಆನೆ ಅಂತ ಕರೀತಾರೆ. ಕೆಲವರು ಇದನ್ನು ದೇವರ ದೂತ ಅಂತ ನಂಬ್ತಾರೆ. ಈ ದೃಶ್ಯವನ್ನು ನೋಡಿ ಯಾರಿಗಾದರೂ ಭಕ್ತಿ ಹುಟ್ಟದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಪ್ರಕೃತಿಯೊಂದಿಗೆ ದೇವರ ಭಾವನೆ ಬೆರೆತಿರುವ ಈ ಬೆಟ್ಟದ ಆನೆ ಇಂದಿಗೂ ಜನರ ಮನಗೆದ್ದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು, ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು.